Hi friends, welcome to KARMAGURU INFOTAINMENT. ಇವತ್ತು ನಾವು ಉಡುಪಿ ಶೈಲಿಯ ಚಿಕನ್ ಸುಕ್ಕವನ್ನು ಮಾಡ್ತಾ ಇದ್ದೇವೆ. ಚಿಕನ್ ಸುಕ್ಕ ಮಾಡ್ಲಿಕ್ಕೆ ನನ್ನ ಅಮ್ಮ ಕೂಡ ನನ್ನ ಜೊತೆ ಬರ್ತಾರೆ. ಅಂದ್ರೆ ಮಸಾಲೆ ಎಲ್ಲ ಅಮ್ಮನೇ ರೆಡಿ ಮಾಡಿದ್ದು, ನಾನೊಂದು ಸ್ವಲ್ಪ ಹೆಲ್ಪ್ ಮಾಡಿದ್ದು. ಈಗ ಚಿಕನ್ ಸುಕ್ಕ ಆಲ್ರೆಡಿ ರೆಡಿ ಆಗಿದೆ. ಘಮ್ ಅಂತ ಪರಿಮಳ ಅಂತೂ ಹೊಡಿತಾ ಇದೆ ಮೂಗಿಗೆ. ಬನ್ನಿ, ಚಿಕನ್ ಸುಕ್ಕ ಹೇಗೆ ಮಾಡಿದ್ವಿ ಅಂತ ನೋಡ್ಕೊಂಬರೋಣ. ಅದಕ್ಕೆ ಮುಂಚೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರೊಂದಿಗೆ ಶೇರ್ ಮಾಡಿ, ನಮ್ಮ ಚಾನೆಲ್ KARMAGURU INFOTAINMENT ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಬನ್ನಿ, ಇವಾಗ ನಾವು ಜಾಸ್ತಿ ನೀರುಳ್ಳಿ, ಜಾಸ್ತಿ ಬೆಳ್ಳುಳ್ಳಿ ಹಾಕಿ ಉಡುಪಿ ಶೈಲಿಯ ಚಿಕನ್ ಸುಕ್ಕ ಹೇಗೆ ಮಾಡಿದ್ವಿ ಅಂತ ನೋಡ್ಕೊಂಡ್ ಬರೋಣ. ಇಷ್ಟಿಷ್ಟು ಚಿಕ್ಕ ಪೀಸ್ ಮಾಡ್ಕೊಂತೇನೆ. ಕರ್ಣ, ಹಾಯ್ ಹಾಯ್ ಮಗ, ನೀನ್ ನಿದ್ರೆಯಲ್ಲಿ ಫುಲ್ ಕೂಗ್ತಿದ್ದಿ, ಮೂಲತ್ ಮೂಲತ್ ಅಂಚಿ ಇಂಚಿ ಅಂತ. ಹೇಗೆ ಮಗ? ಮೂಲತ್ತು ಅಂಚಿ ಒಂಚಿ ಕೊಕ್ಕ ಹೇಳು, ಕೊಕ್ಕ. ಮಿಮ್ಮಿಯ ಇದು, ಮಿಮ್ಮಿಯ ಕೊಕ್ಕವಾ? ಮಿಮ್ಮಿ ಅಂತ ಮಗ. ಒಂದು ಕೋಳಿದ ಲಿವರ್, ಇದ್ರಲ್ಲಿ ಸಿಕ್ಕಾಪಟ್ಟೆ ನ್ಯೂಟ್ರಿಷನ್ ಇರ್ತದೆ. ಆದ್ರೆ ತುಂಬಾ ಜನ ಇದನ್ನ ಲೈಕ್ ಮಾಡೋದಿಲ್ಲ, ಒಂಥರ ಮಣ್ಣು ತಿಂದ ತರ ಆಗ್ತದೆ ಅಂತ. ನಂಗೂ ಅಷ್ಟಿಷ್ಟ ಆಗುದಿಲ್ಲ. ಈಗ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡಿದ್ದೇವೆ. ಇದನ್ನು ತೊಳಿತೇವೆ. 2 ಕೆಜಿ ಚಿಕನಿಗೆ 150 ಗ್ರಾಮ್ ಬ್ಯಾಡಗಿ ಮೆಣಸು ತಗೊಳ್ಬೇಕು. ಇದ್ರದ್ದು ಮಸಾಲ ಮಾಡೋದು ಮಾತ್ರ ಅಮ್ಮ, ನಂಗೆ ಅಷ್ಟು ಬರೋದಿಲ್ಲ. ಸೊ ಅಮ್ಮ ಕಂಟಿನ್ಯೂ ಮಾಡ್ತಾರೆ. ಎಸ್, 1 ಸ್ಪೂನ್ನಷ್ಟು ಮೆಂತೆ ಹಾಕೊಬೇಕು. 2 ಹಿಡಿಯಷ್ಟು ಕೊತ್ತಂಬರಿ ಹಾಕಬೇಕು. ಅದು ಸಹ ಒಳ್ಳೆ ಫ್ರೈ ಆಗಬೇಕು. 150 ಗ್ರಾಮ್ ಅಷ್ಟು ಮೆಣಸು ತಗೊಂಡಿದ್ವಲ್ಲ, ಅದನ್ನು ಫ್ರೈ ಮಾಡ್ಕೊಳ್ಳುವ. ಹಸಿ ಜೀರಿಗೆ, ಅದನ್ನು ಫ್ರೈ ಮಾಡಬೇಕಾಗಿಲ್ಲ. ಈಗ ನಮ್ಮದು ಇದು ಮೇನ್ ಇಂಗ್ರೀಡಿಯೆಂಟ್ ಬೆಳ್ಳುಳ್ಳಿ. ಇದು ಜಾಸ್ತಿ ಹಾಕಿದಷ್ಟು ಒಳ್ಳೆ ಫ್ಲೇವರ್ ಬರ್ತದೆ. ಈಗ ಎಲ್ಲವನ್ನು ಸಹ ಮಿಕ್ಸಿ ಜಾರಿಗೆ ಹಾಕೊಳ್ತಿದ್ದಾರೆ ಅಮ್ಮ. ಈಗ ಕರ್ಣ ಜಾಯ್ನ್ ಆಗಿದ್ದಾನೆ ನಮ್ಮ ಜೊತೆ. ಇದೆಲ್ಲ ಎಂತೆಲ್ಲ ಉಂಟು ಅಮ್ಮ ಅದರಲ್ಲಿ? ಕೊತ್ತಂಬರಿ, ಜೀರಿಗೆ, ಮೆಂತೆ ಮತ್ತೆ ಮೆಣಸು ಎಲ್ಲ ಹಾಕಿ ಈಗ ಗ್ರೈಂಡ್ ಮಾಡುದು, ಪೌಡರ್ ಮಾಡುದು. ಸಿಪ್ಪೆ ತೆಗೆಯದನ್ನೇ ಹಾಕಿದ್ದೇವೆ. ಮಸಾಲಕ್ಕೆ ಆಲ್ರೆಡಿ ಅಮ್ಮ ಗ್ರೈಂಡ್ ಮಾಡಿಟ್ಟಿದ್ದಾರೆ, ಅದಕ್ಕೆ ಹಾಕುದು. ಮತ್ತೊಮ್ಮೆ ಗ್ರೈಂಡ್ ಮಾಡಲಿಕ್ಕಿದೆ. ಈಗ ಪರಿಮಳ ಅಂತೂ ಸಖತ್ತಾಗಿ ಬರ್ತಿದೆ, ಫುಲ್ ಬೆಳ್ಳುಳ್ಳಿದ್ದೇ ಪರಿಮಳ ಬರ್ತಿದೆ. ಮತ್ತು ಆ ಜೀರಿಗೆ, ಕೊರಿಯಾಂಡರ್ ಎಲ್ಲ ಸಖತ್ತಾಗಿ ಪರಿಮಳ ಬರ್ತಿದೆ. ನಾನು ಇದನ್ನೊಂದು ಬಟ್ಟಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೇನೆ.
ತೊಳೆದಾಗಿದೆ, ಈಗ ತೆಗೆದಿಟ್ಕೊಳ್ತಿದ್ದೇನೆ. ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಐಟಮ್ ಬಂದು ಆನಿಯನ್. ಆನಿಯನ್ ನಾವು 6 ತಗೊಂಡಿದ್ದೇವೆ. ಜಾಸ್ತಿ ಆನಿಯನ್ ಹಾಕಿದಷ್ಟು ಜಾಸ್ತಿ ಟೇಸ್ಟ್ ಇರ್ತದೆ ಅಂತ. ಅದು ಕಪ್ಪಿರ್ತದಲ್ಲ, ಅದಕ್ಕೆ ನೀರಲ್ಲಿ ಹಾಕಿದ್ದು. ಕೆಲವ್ರು ಹೇಳ್ತಾರೆ ಕಣ್ಣಲ್ಲಿ ನೀರು ಬರ್ತದಲ್ಲ, ಅದಕ್ಕೆ ಇದ್ರದ್ದೊಂದು ಎಸಳು ಇಡಬೇಕಂತ ಕಿವಿಯ ಹಿಂದೆ. ನಂಗದು ಟ್ರೂ ಅನ್ಸಲ್ಲ, ಯಾಕಂತ ಹೇಳಿದ್ರೆ ಅದರಲ್ಲಿ ಇರೋದೊಂದು ಸಲ್ಫಾಕ್ಸೈಡ್ ಕಾರಣದಿಂದಾಗಿ ಅದು ಕಣ್ಣಲ್ಲಿ ನೀರು ಬರೋದು. ಕೆಲವ್ರು ಹೇಳ್ತಾರೆ ಅದನ್ನು ಕಟ್ ಮಾಡಿ ನೀರಲ್ಲಿ ತುಂಬ ಹೊತ್ತು ನೆನೆಸಿದ್ರೆ ಅದರದ್ದು ಖಾರ ಹೋಗ್ತದೆ ಅಂತ. ನೀರುಳ್ಳಿ ಕಟ್ ಮಾಡೋ ಹೊತ್ತಿಗೆ ನಾನು ಹತ್ತು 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 ದೇವರೇ ಕಣ್ಣು ಬಿಡ್ಲಿಕ್ಕೆ ಆಗ್ತಿಲ್ಲ. ಇದನ್ನು ಅದಕ್ಕೆ ನೀರಲ್ಲಿ ಕಟ್ ಮಾಡಿ ನೀರಲ್ಲಿ ಸ್ವಲ್ಪ ಹೊತ್ತು ಇಡಬೇಕು, ಆಗ ಅಷ್ಟು ಖಾರ ಕೊಡೋದಿಲ್ಲ. ಇದು ಸಿಕ್ಕಾಪಟ್ಟೆ ಖಾರ ಇದೆ ಅಪ್ಪ. ಸ್ಕಿಲ್ಸ್ ತೋರಿಸ್ಲಿಕ್ಕೆ ಹೋಗಿ ಕೈಯನ್ನೇ ಕುಯ್ಕೊಂಡ್ಬಿಟ್ಟೆ, ಕೈಯೇ ಕೊಟ್ಟದ್ದು ನೀರುಳ್ಳಿ ಕೊಡ್ದು ಬಿಟ್ಟೆ. ಇದು ಫಸ್ಟ್ ಪೀಸ್. ಅಷ್ಟು ಥಿಕ್ನೆಸ್ ಡಿಫ್ರೆನ್ಸ್, ಕಣ್ಣೀರು ಬರೋದ್ರಲ್ಲಿ ಕಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ದೊಡ್ಡ ದೊಡ್ಡದು ಮಾಡಿದೆ, ಅಲ್ಲಿ ಬೇಯ್ತದೆ. ಆದರೆ ಫೈನ್ ಮಾಡಿದಷ್ಟು ಒಳ್ಳೇದು. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದೆ. ಈಗ ಎಣ್ಣೆ ಹಾಕ್ತಿದ್ದೇನೆ, ಕೋಕೋನಟ್ ಆಯಿಲ್. ಒಂದು 100 ml ಅಷ್ಟು ಕೋಕೋನಟ್ ಆಯಿಲ್ ಹಾಕ್ಕೊಬೇಕು. ಉಡುಪಿಯಲ್ಲಿ ಜಾಸ್ತಿ ನಾವು ಕೋಕೋನಟ್ ಆಯಿಲನ್ನು ಯೂಸ್ ಮಾಡೋದು. ಕೋಕೋನಟ್ ಆಯಿಲನ್ನು ಯೂಸ್ ಮಾಡಿ ಮಾಡಿದ ಅಡಿಗೆ ಸೂಪರ್ ಟೇಸ್ಟಿಯಾಗಿರ್ತದೆ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೇವೆ ಸ್ವಲ್ಪ ಜಜ್ಜಿ. ಮೇಯ್ನಾಗಿ ನಾವು ಮಸಾಲ ಮಾಡುವಾಗ ಜಾಸ್ತಿ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ಈಗ ಜಸ್ಟ್ ಒಂದು 5 ಎಸಳು ಹಾಕ್ಕೊಂಡಿದ್ದೇವೆ, ಹಾಕ್ಕೊಂಡು ತಿರುಗಿಸ್ತಿದ್ದೇವೆ. ಸಾಸಿವೆ ಒಂದು ಚಮಚದಷ್ಟು, ಬ್ಯಾಡಗಿ ಮೆಣಸಿ ಒಂದು. ಅದು ಒಳ್ಳೆ ಫ್ರೈ ಆದಮೇಲೆ ನಾವು ಬೇವಿರೆಯನ್ನು ಹಾಕ್ಕೊಳ್ಳುವ. ಬೇವಿರೆಗೆ ಕರಿಬೇವು ಅಂತ ಸಹ ಹೇಳ್ತಾರೆ. ಇದು ಚಿಕ್ಕ ಎಸಳು, ಸಿಕ್ಕಾಪಟ್ಟೆ ಪರಿಮಳ ಇರ್ತದೆ. ಸ್ಲಿಮ್ಮಲ್ಲೇ ಇದೆ ಬೆಂಕಿ. ಸಾಸಿವೆ ಪಟ್ ಪಟ್ ಹೇಳ್ತುಂಟು. ಈಗ ನಾವು ಆನಿಯನ್ ಹಾಕ್ಕೊಳ್ತಿದ್ದೇವೆ. ಆನಿಯನ್ ಆದಷ್ಟು ಫೈನ್ ಚಾಪ್ ಮಾಡ್ಕೊಳ್ಬೇಕು, ಆದರೆ ನಾನು ಸ್ವಲ್ಪ ಮಾಡಿದ್ದು ದೊಡ್ಡ ಆಯಿತು. ಅರಶಿನ ಮತ್ತು ಉಪ್ಪು ಹಾಕಬೇಕು. ಫ್ರೈ ಆಗ್ತಾ ಇದೆ. ಈಗ ಒಂದು ಕಲ್ಲುಪ್ಪು ಹಾಕ್ತಿದ್ದಾರೆ, ಒಂದು 3 ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ತಿದ್ದಾರೆ. ಈಗ ಚಿಕನ್ ಹಾಕ್ತಿದ್ದೇವೆ. ಇದೀಗ ಬರೀ ಉಪ್ಪಲ್ಲೇ ಬೇಯಬೇಕು. ಸರಿ ನೀರು ಬಿಟ್ಟಿತ್ತು ನೋಡಿ, ಅದರಲ್ಲೇ ಬೇಯ್ತದೆ ಅದು. ನನಗೆ ಬರೀ ಉಪ್ಪಲ್ಲಿ ಬೇಯಿಸಿದ್ದನ್ನೇ ತಿನ್ಲಿಕ್ಕೆ ಇಷ್ಟ ಆಗ್ತದೆ, ತುಂಬ ಇಷ್ಟ ಆಗ್ತದೆ. ನಾನು ಮುಚ್ಚಿಡ್ತೇನೆ, ಬೇಗ ಬೇಯ್ತದೆ.
ಈಗ ಹುಳಿ ನೀರು ಹಾಕಿದ್ದೇವೆ. ಹುಳಿ ಎಷ್ಟು ಹಾಕಿದ್ರಿ ಅಮ್ಮ? ಒಂದು ನಿಂಬೆ ಗಾತ್ರದಷ್ಟು ದೊಡ್ಡ ಹುಳಿ, ಅರ್ಧ ಚಮಚದಷ್ಟು ಹಳದಿ. ಇದೆಲ್ಲ ನಾವು ಹಾಫ್ ಬಾಯ್ಲ್ ಆದ್ಮೇಲೆ ಹಾಕೋದು. ಈಗ ಕರ್ಣನಿಗೋಸ್ಕರ ಅಕ್ಕ ಬಂದಿದ್ದಾರೆ. ಕರ್ಣ ಮಸಾಲೆ ಹಾಕಿದ್ಮೇಲೆ ಖಾರ ಆಗ್ತದೆ ಅಂತ ತಿನ್ನೋದಿಲ್ಲ. ಸೊ ಮಸಾಲೆ ಹಾಕುವ ಮುಂಚೆ ತೆಗಿಬೇಕು ಅವನಿಗೆ. ನಂಗೂ ಅಷ್ಟೇ, ನಾನು ಎರಡು ಸಲ ಸಹ ತಿಂತಾನೆ, ಅಷ್ಟು ಡಿಫರೆನ್ಸ್. ಈಗ ಅಮ್ಮ ಎರಡು ಪ್ಲೇಟಲ್ಲಿ ತೆಗಿತಾರೆ, ಒಂದು ನಂಗೆ, ಒಂದು ಕರ್ಣನಿಗೆ. ಫಸ್ಟ್ ಒನ್ ಕರ್ಣನಿಗೆ, ಸೆಕೆಂಡ್ ಒನ್ ನಂಗೆ. ಮತ್ತೆ ಉಳ್ದದಕ್ಕೆ ಮಸಾಲ ಹಾಕ್ತಾರೆ. ಉಳ್ದದಕ್ಕೆ ಮಸಾಲ ಹಾಕ್ತಿದ್ದೇವೆ. ನಿಮ್ಮ ಖಾರ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಅನುಸಾರವಾಗಿ ಹಾಕಿ. ನಾವು 2 ಕೆಜಿ ಚಿಕನಿಗೆ ಅಷ್ಟು ಆಗ ಮಸಾಲೆ ಮಾಡಿದ್ವಲ್ಲ, ಅದರಲ್ಲಿ ಇಷ್ಟು ಮಸಾಲೆ ಉಳಿಸಿದ್ದೇನೆ. ಒಂದು ಬಟ್ಲು ಮಸಾಲೆ ಇತ್ತು, ಅದರಲ್ಲಿ ಒಂದು ಕಾಲು ಬಟ್ಲು ಉಳಿಸಿದ್ದೇವೆ. ಯಾಕಂದ್ರೆ ಅಷ್ಟು ಖಾರ ತಿನ್ನಲ್ಲ ನಮ್ಮ ಮನೆಯಲ್ಲಿ. ಖಾರ ಜಾಸ್ತಿ ಬೇಕಾದ್ರೆ ಎಲ್ಲ ಹಾಕ್ಕೊಳ್ಬೋದು. ಮತ್ತೆ ಈಗ ಗ್ಯಾಸ್ ಸ್ಲಿಮ್ಮಲ್ಲಿ ಇಟ್ಕೊಳ್ಬೇಕು, ಯಾಕಂತ ಹೇಳಿದ್ರೆ ತಳ ಹಿಡಿಯುವ ಚಾನ್ಸಸ್ ಇದೆ. ಚಿಯರ್ಸ್. ಮುಚ್ಚಳ ಇಟ್ಟು ಒಂದೆರಡು ನಿಮಿಷ ಬೇಯಿಸಿದ್ರೆ ಉಡುಪಿ ಶೈಲಿಯ ಚಿಕನ್ ಸುಕ್ಕ ರೆಡಿ ಆಗ್ತದೆ.
ತುಂಬ ಈಸಿಯಾಗಿ ಮಾಡ್ಬೋದಾದಂತಹ ಚಿಕನ್ ಸುಕ್ಕ ರೆಡಿ ಆಯಿತು. ನೀವು ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you for watching. Bye.